ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಿವಾಜಿ, ನೀವು ನೋಡ್ತಾ ಇದ್ದೀರಾ J B M T V Kannada.
ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ತಾಲೂಕಿನ ಮದೇನೂರು ಗ್ರಾಮದಲ್ಲಿ ಶ್ರೀ ಡಿ ಸಿ ಚಿಕ್ಕನಗೌಡ ಪ್ರೌಢಶಾಲೆಯಲ್ಲಿ ವಾರ್ಷಿಕ ಶಾಲಾ ಕ್ರೀಡಾಕೂಟಗಳು ನಡೆದವು.
ಈ ಕ್ರೀಡಾ ಕ್ರೀಡಾಕೂಟಗಳು ಇಂಡಿವಿಜುವಲ್ ವ್ಯಕ್ತಿಗತ ವ್ಯಕ್ತಿಗತವಾದಂಥ ಕ್ರೀಡಾಕೂಟಗಳು. ಇದರಲ್ಲಿ ಸಿಂಗಲ್ ಆಗಿ ಭಾಗವಹಿಸಬೇಕು. ಈ ಗುಂಪುಗಾಟಗಳಿಲ್ಲ.
ಹಾಂ, ಗುಂಪಿಲ್ಲ.
ಹಾಂ, ಗುಂಪುಗಾಟಗಳಿಲ್ಲ. ಅದರೊಳಗೆ ಏನೈತಿ ಈಗ ರನ್ನಿಂಗ್ ನೂರು ಮೀಟ್ರ್ ಆಗಿರ್ಬೋದು, ಇನ್ನೂರು ಮೀಟ್ರ್ ಆಗಿರ್ಬೋದು, ಐನೂರು ಮೀಟ್ರು, ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ಈ ರೀತಿಯಾದಂಥ ಏನೈತಿ ವ್ಯಕ್ತಿಗತವಾದಂತಹ ಓಟದಲ್ಲಿ ಭಾಗವಹಿಸಬೇಕು.
ಹ್ಞೂ.
ಈ ವಿದ್ಯಾರ್ಥಿಗಳು ಕೂಡ ಈ ಓಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆ ಜೊತೆಗೆ ಇನ್ನಿತರ ಕ್ರೀಡಾ ಚಟುವಟಿಕೆಗಳು ಅದರಲ್ಲಿಯೂ ಕೂಡ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ತಾ ಇದ್ದಾರೆ.
ಹಾಂ ಸರ್.
ಮತ್ತು ಜೊತೆ ಜೊತೆಗೆ ಈ ವಿದ್ಯಾರ್ಥಿಗಳಿಗೆ ಶನಿವಾರ ಸಂಭ್ರಮ ಅಂತಂದರೆ ಪ್ರತಿ ಶನಿವಾರ, ಪ್ರತಿ ಶನಿವಾರ ಅಲ್ಲ, ಮೂರನೇ ಶನಿವಾರ, ಪ್ರತಿ ತಿಂಗಳ ಮೂರನೇ ಶನಿವಾರ ಏನೈತಿ ಆ ಸರ್ಕಾರದ ಆದೇಶದ ಪ್ರಕಾರ ಶನಿವಾರ ಸಂಭ್ರಮ ಅಂದ್ರೆ ಬ್ಯಾಗ್ಲೆಸ್ ಡೇ.
ಹಾಂ, ಪ್ರತಿ ಶನಿವಾರ. ಹಾಂ. ಹಾಂ.
ಅಂದ್ರೆ ಏನೈತಿ ಅವರು ಪುಸ್ತಕಗಳೇನೈತಿ ಬರೀ ಕೈಯಾಗ ಹಿಡ್ಕೊಂಡು ಹೋಗ್ಬೇಕು. ಅಂದ್ರೆ ವಿದ್ಯಾರ್ಥಿಗಳಿಗೆ ಏನೈತಿ ಅದೊಂದು
ಓಕೆ. ಹಾಂ, ಅವತ್ತೇನಿದ್ರು ದೈಹಿಕ ಶಿಕ್ಷಣ, ಎಂಟರ್ಟೈನ್ಮೆಂಟ್, ಸಾಂಸ್ಕೃತಿಕ ಕಾರ್ಯಕ್ರಮ.
ಹ್ಞೂ ಹಾಂ ಕ ಸಾಂಸ್ಕೃತಿಕ ಕಾರ್ಯಕ್ರಮ, ಕಾರ್ಯಚಟುವಟಿಕೆಗಳು ಅಥವಾ ಇನ್ನಿತರ ಮಾಹಿತಿ.
ಹಾಂ,
ಅಂದ್ರೆ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆ ಜೊತೆಗೆ ಇನ್ನಿತರ ಮಾಹಿತಿಗಳನ್ನು ಕೂಡ ಹ್ಞೂ ಉದಾಹರಣೆಗೆ ರಸ್ತೆಯ ಒಂದು ಪಾಲನೆಗಳು, ನಿಯಮ ಸಂರಕ್ಷಣೆ, ಟ್ರಾಫಿಕ್ ರೂಲ್ಸ್ ಪ್ರಕಾರ ಇದನ್ನು ಕೂಡ ಅಲ್ಲಿ ಏನೈತಿ ಈಗ ಮೊನ್ನೆ ನಮ್ಮ ಡಿ ಸಿ ಚಿಕ್ಕನಗೌಡ ಪ್ರೌಢಶಾಲೆ, ಈಗ ತಾವು ಹೇಳಿದ್ರಲ್ಲ ಡಿ ಸಿ ಚಿಕ್ಕನಗೌಡ ಪ್ರೌಢಶಾಲೆ, ಇದು ಬಸವೇಶ್ವರ ವೀರಶೈವ ವಿದ್ಯಾವಂತ ಸಂಘದ ಒಂದು ಅಂಗಸಂಸ್ಥೆ.
ಮಾಹಿತಿಗಳು ಇರಬೇಕು. ಹೌದು. ಹಾಂ, ಸಂರಕ್ಷಣೆ. ಹಾಂ, ಟ್ರಾಫಿಕ್ ರೂಲ್ಸ್. ಹಾಂ. ಹಾಂ. ಹಾಂ, ಅಂಗಸಂಸ್ಥೆ. ಹೌದು.
ಈ ಅಂಗಸಂಸ್ಥೆಯಲ್ಲಿ ಈ ಕ್ರೀಡಾಕೂಟದ ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ರಸ್ತೆಯ ನಿಮ ನಿಯಮಗಳನ್ನು ಯಾವ ರೀತಿಯಾಗಿ ಪಾಲಿಸಬೇಕು, ಯಾವ ರೀತಿಯನ್ನು ನಾವು ರಸ್ತೆ ಕ್ರಾಸ್ ಮಾಡಬೇಕು, ಯಾವಾಗ ಹೋಗಬೇಕು, ಸಿಗ್ನಲ್ ಬಿದ್ದಾಗ ಏನು ಮಾಡಬೇಕು ಅಂತಂದರೆ ಈಗ ವಿದ್ಯಾರ್ಥಿಗಳಿಗೆ ಒಯ್ಬೇಕು ಅಂತಂದ್ರೆ ಸಿಟಿ ಲೆವೆಲ್ದಾಗ ಒಯ್ಬೇಕು.
ನಿಯಮಗಳು. ಹಾಂ, ನಿಯಮಗಳು ಪಾಲಿಸಬೇಕು. ಹೌದು. ಹಾಂ.
ಯಾಕಂದ್ರೆ ಅಲ್ಲಿ ಸಿಗ್ನಲ್ಸ್ ಇರ್ತಾವೆ. ಅವಾಗ ತೋರ್ಸಕ್ಕೆ ಏನೈತಿ ಇದು ಕೆಂಪು ಲೈಟ್ ಹತ್ತಿದಾಗ ನಿಂದಿರಬೇಕು, ಹಸಿರು ಲೈಟ್ ಹತ್ತಿದಾಗ ಹೋಗಬೇಕು.
ಹ್ಞೂ. ಹ್ಞೂ.
ಮತ್ತು ವಾಹನಗಳಿಗೆ ಏನೈತಿ ಆರೆಂಜ್ ಲೈಟ್ ಇದ್ದಾಗ ಏನೈತಿ ಅವರು ತಯಾರಿ ಒಳಗೆ ಇರಬೇಕು.
ಹಾಂ, ತಯಾರಿ.
ಇವೆಲ್ಲ ಆ ಸಿಟಿ ಒಳಗೆ ಹೋದಾಗ ಏನೈತಿ ಗೊತ್ತಾಗತ್ತೆ. ಆದ್ರೆ ಈ ಗ್ರಾಮೀಣ ಪ್ರದೇಶ
ಗ್ರಾಮೀಣ ಪ್ರದೇಶದಲ್ಲಿ ಆ ಥರ ವ್ಯವಸ್ಥೆ ಇರುವುದಿಲ್ಲ.
ಇರುವುದಿಲ್ಲ.
ಹಾಂ.
ಅದಕ್ಕೆ ಏನೈತಿ ಅವರು ಬ್ಯಾನರ್ ಒಂದು ಕೈ ಒಳಗೆ ಬೋರ್ಡ್, ಫಲಕ, ಸೂಚನಾ ಫಲಕಗಳು ಸೂಚನಾ ಫಲಕಗಳನ್ನು ಹಿಡಿದು ಏನೈತಿ ರಸ್ತೆಯ ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು.
ಬೋರ್ಡ್, ಫಲಕಗಳು, ಸೂಚನಾ ಫಲಕಗಳ ಮುಖಾಂತರ. ಹಾಂ. ಹ್ಞೂ.
ಅಂದ್ರೆ ಒಳಗೆ ಏನೈತಿ ಪ ಪ್ರಧಾನ ಗುರುಗಳಾದಂಥ V A Deshpande, Rathod sir, ಮೇಲಾಗಿ ಗೌಡರು, ಬಂತಿ ಮೇಡಮ್ ಅವರು, ಪಾಟೀಲ್ ಮೇಡಮ್ ಅವರು, ಇನ್ನಿತರ ಎಲ್ಲ ಶಿಕ್ಷಕರು, ಜೊತೆಗೆ ಮಸೂದ್ ಸರ್, ಈ ಎಲ್ಲ ಶಿಕ್ಷಕರಿದ್ದರು.
okay. ಹ್ಞೂ.
ದೈಹಿಕ ಶಿಕ್ಷಕರು ಕುಟ್ಕನಕೇರಿ ಅಂತ ಹೇಳಿ ಅವರು ಕೂಡ ಅಂದ್ರೆ ರಸ್ತೆ ನಿಯಮಗಳು ಯಾವ ರೀತಿ ಪಾಲಿಸ್ಬೇಕು ಅನ್ನೋಕೆ ಏ ಪ್ರಮುಖ ಪಾತ್ರ ಅಂತಂದ್ರೆ ನಮ್ಮ ವಿ ಎ ದೇಶಪಾಂಡೆ ಪ್ರಧಾನ ಗುರುಗಳು.
ಹಾಂ. ಯಾವ ರೀತಿ? ಹ್ಞೂ.
ಅಲ್ಲಿ ಪ್ರಧಾನ ಗುರುಗಳು ಏನೈತಿ ವಿದ್ಯಾರ್ಥಿಗಳಿಗೆ ಇವೆಲ್ಲ ಅಂದ್ರೆ ಆಟ ಪಾಠದ ಜೊತೆಗೆ ಕಾನೂನಿನ ಅರಿವು ಕೂಡ ಅದರಲ್ಲಿ ಬರಲಿ ಅನ್ನುವಂಥದ್ದು ಏನೈತಿ ಸುರಕ್ಷತಾ ಹಿತದೃಷ್ಟಿಯಿಂದ
ಅರಿವು.
ಇಲ್ಲ ಸರ್, ನೀವು ಹೇಳೋದು ಇವಾಗಿನ ವಿದ್ಯಾರ್ಥಿ ಜೀವನಕ್ಕೆ ಅತಿ ಅವಶ್ಯಕ.
ಹೌದು ಹೌದು
ಯಾಕಂದ್ರೆ ನಾವು ನೋಡ್ತಾ ಇದೀವಿ, ಇದು ದಿನನಿತ್ಯ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ ಇರ್ತೀವಿ.
ಹೌದು
ಈ ಪಾಲಕರು ಮಕ್ಕಳು ಸ್ವಲ್ಪ ದೈಹಿಕವಾಗಿ ಸದೃಢವಾದ ತಕ್ಷಣ ಅವರ ವಾಹನಗಳನ್ನ ಅವ್ರ ಕೈಯಾಗ ಕೊಟ್ಬಿಡ್ತಾರೆ.
ಹೌದು ಹೌದು
ಆದ್ದರಿಂದ ಈ ಹೈಸ್ಕೂಲ್ನಲ್ಲಿ ನೀವು ಈ ನಿಮ್ಮ ಪ್ರೌಢಶಾಲೆಯಲ್ಲಿ ನೀವು ಏನು ಮಾಡಿದಿರಲ್ಲ, ಅದು ಒಂದು ಉತ್ತಮ ಕೆಲಸ.
ಒಳ್ಳೆ
ಯಾಕಂದರೆ ವಿದ್ಯಾರ್ಥಿಗಳಿಗೆ ಇವತ್ತಿನ ದಿನಮಾನಗಳಲ್ಲಿ ರಸ್ತೆ ನಿಯಮಗಳು ಅಂದರೆ ಟ್ರಾಫಿಕ್ ರೂಲ್ಸ್ ನಾಲೆಜ್ ಇರೋದು ತುಂಬ ಒಳ್ಳೆಯದು.
ಒಳ್ಳೆಯದು. ಈಗ ಜೊತೆ ಜೊತೆಗೆ ನಾ ಹೇಳ್ಬೇಕಂತಂದ್ರೆ ವಿದ್ಯಾರ್ಥಿಗೆ ಎಷ್ಟು ತೊಂದರೆ ಆಗ್ತೈತಿ ಅಂತಂದ್ರೆ, ಈಗ ನಾವು ಬಸ್ ಸ್ಟ್ಯಾಂಡ್ದಾಗ ನೋಡ್ರಿ, ಬಸ್ಗಳು ಎಲ್ಲ ಸಿಟಿ ಲೆವೆಲ್ದಾಗ ನೋಡ್ರಿ, ಅದು ಪ್ಲಾಟ್ಫಾರ್ಮ್ ಮಾಡಿರ್ತಾರೆ.
ಹ್ಞೂ
ನೇರವಾಗಿ ಹಿಂಬದಿಯಾಗಿ ಬಂದು ಏನೈತಿ ಅಲ್ಲಿಗೆ ಹಚ್ಚಬೇಕು. ಅಂದ್ರೆ ಪ್ರಯಾಣಿಕರಿಗೆ ಹತ್ತು ಸಲುವಾಗಿ ಅನುಕೂಲ ಆಗಲಿ ಅಂತೇಳಿ.
ಹ್ಞೂ
ವೃದ್ಧರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಲಗೇಜ್ ಇರ್ತೈತಿ, ಅಂದ್ರೆ ಅವರಿಗೆ ಸುಗಮವಾಗಿ ಹತ್ತಲಿಕ್ಕೆ ಏನೈತಿ ಅನುಕೂ ಅನುಕೂಲವಾಗಲಿ ಅಂತೇಳಿ ಪ್ಲಾಟ್ಫಾರ್ಮ್ ಮಾಡಿರ್ತಾರೆ. ಆ ಇದ್ರಾಗ ಬಂದು ಹತ್ತಾವ. ಆದ್ರೆ ನಮ್ಮ ರಾಮದುರ್ಗ ಸ್ಟೇಷನ್ದಾಗ ಏನಿದಿಲ್ಲ, ಅವರು ಉಲ್ಟಾ ಬಂದು ಬಿಡ್ತಾರೆ, ಅವ್ರ ನಿಯಮಗಳನ್ನು ಪಾಲಿಸಂಗಿಲ್ಲ.
ಉಲ್ಟಾ ಐತೆ, ಉಲ್ಟಾ ಬಂದ್ಬಿಡ್ತಾರೆ ಸೀದಾ
ಯಾಕಂದ್ರೆ ಎಷ್ಟು ತೊಂದರೆ ಆಗ್ತೈತೆ ಅಂತಂದ್ರೆ, ಇಲ್ಲಿ ಕಳ್ಳರಿಗೆ ಒಂದೇ ಒಂದು ಚಾನ್ಸ್ ಕೊಟ್ಟಂಗೆ, ಜೇಬ್ ಹೊಡ್ಕೊಂಡು ಹೋಗ್ರಿ, ಮೊಬೈಲ್ಗಳು ಇರ್ತಾರೆ, ಅವ್ರು ಏನೈತೆ ತಮ್ಮ ಕೆಲಸ ಮಾಡ್ಕೊಂಡು ಹೋಗ್ರಿ.
ಹೌದು.
ಆದ್ರೆ ಯಾವ ರೀತಿ ಅಂತ ಹಿಂದೆ ಮತ್ತು ಈ ವಾಹನದಲ್ಲಿ ಹತ್ತು ಗಡ್ಬಡಿ ಒಳಗೆ ಬೇರೆ ವಾಹನಗಳು ಸಹಿತ ಪಾಸ್ ಆಗ್ತಿರ್ತಾವ, ಅದ್ರೊಳಗೂ ಸಹಿತ ಅಪಘಾತ ಆಗುವಂಥವು ಭಾಳ ಚಾನ್ಸಸ್ ಇರ್ತಾವ.
ಪಾಸ್ ಆಗ್ತಿರ್ತಾವೆ ಹಿಂದ್ಗಡೆ. ಇರೋದು ಭಾಳ ಭಾಳ ಚಾನ್ಸಸ್ ಅಲ್ಲ, ಆಲ್ಮೋಸ್ಟ್ ಹಾಗೆ ಆಗ್ತವೆ. ಯಾಕಂದ್ರೆ ಈಗ ಬಸ್ ಬಂದ ತಕ್ಷಣ ಈಗ ಜನ ಹೆಂಗೆ ಮಾಡ್ತಾರೆ, ನೂಕು ನುಗ್ಗಲು, ನಮ್ಗೆ ಸೀಟ್ ಸಿಗ್ತಾವೋ ಇಲ್ಲ ಅಂತ.
ಹಂಗೆ ಆಗ್ತಾವ ನೂಕು ನೂಕಲು. ಯಾಕಂದ್ರೆ ಹಾಂ ಇವ್ರು ಹಚ್ಚೋದು ಏನೈತಿ ರಾಂಗ್ ಸೈಡ್ ಹಚ್ಚಿಬಿಟ್ಟಿರ್ತಾರೆ ಮೊದಲ ತಂದು.
ಹಾಂ
ಅವರು ಡ್ರೈವರ್ ಏನೈತಿ ತನ್ನ ಸೇಫ್ಟಿ ಸಂಬಂಧ ಹಚ್ತಾರೆ.
ಹಾಂ
ಆದರೆ ಜನ ಇಲ್ಲಿಂದ ಓಡಿ ಹೋಗುವಾಗ ಏನೈತಿ ಬೇರೆ ಬಸ್ ಸಹಿತ ಹಿಂದಿಂದ ಬರ್ತಿರ್ತೈತಿ. ಅದು ಗೊತ್ತು ಮನೆ ಏನೈತಿ ಹಂಗಾಗಿ ಒಂದು ಆಕ್ಸಿಡೆಂಟ್ ಆಗ್ತಿತ್ತು ನಮ್ಮ ಕಣ್ಣು ಮುಂದೆ.
ಹಾಂ ಇಲ್ಲ, ಸರ್ವೇ ಸಾಮಾನ್ಯ ಸರ್, ಸರ್ವೇ ಸಾಮಾನ್ಯ.
ಅಂಥವೆಲ್ಲ ಆಗಬಾರ್ದು, ಸರ್ವೇ ಸಾಮಾನ್ಯ. ಯಾಕಂದ್ರೆ ಈಗ ಕಾನೂನು ನಾವು ಮಕ್ಕಳಿಗೆ ಬರೀ ಕಾನೂನು ಹೇಳ್ಕೊಡೋಕ್ಕಿಂತಲೂ ಕಾನೂನಾತ್ಮಕವಾಗಿ ಅದನ್ನು ಪಾಲಿಸಬೇಕಾದಂಥ ಅವಶ್ಯಕತೆ ಕಾನೂನಾತ್ಮಕವಾಗಿ ಪಾಲಿಸಿದರೆ ಯಾವುದೇ ಅಪಘಾತಗಳು ಆಗದೇ ಇರುವ.
ಹ್ಞೂ ಹಾಂ ಹಾಂ
ಯಾಕಂದ್ರೆ ನೋಡ್ರಿ, ಹಳ್ಳಿಯಿಂದ ಬರ್ತಾವೆ, ಜನರಿಗೆ ಯಾವುದೋ ಗಡ್ಬಡಿ ಇರ್ತಾವೆ.
ಹ್ಞೂ
ಆದ್ರೆ ಏನಿರ್ತೈತಿ, ಬಸ್ ಇವರು ತಂದು ಹಿಂಗೆ ಹಚ್ಚಿದ ಕೂಡಲೇ ಏನೈತಿ ಅಲ್ಲಿ ಓಡಿ ಹೋಗ್ಬೇಕು ಅವ್ರು ಹಿಂದಿನ ಬಾಜು.
ಹೌದು.
ಅಷ್ಟ್ರಾಗ ತಮ್ಮ ಸಾಮಾನುಗಳನ್ನು ಸಹಿತ ಕಳವಾಗುವಂಥ ಚಾನ್ಸಸ್ ಇರ್ತಾವೆ, ಅಥವಾ ಏನೋ ಮರ್ತು ಹತ್ತುವಂಥ ಇರ್ತಾವೆ. ಅವಾಗ ತನ್ನಷ್ಟಕ್ಕೆ ತಾನೇ ಬಂದ ಬಸ್ ಕರೆಕ್ಟ್ ಅವ್ರ ಚಾಲಕರು ಏನೈತಿ ಹಿಂಬದಿಯಾಗಿ ಹಚ್ಚಿದ್ರಪ್ಪ ಅಂತಂದ್ರೆ ಅದ್ರ ವಯಸ್ಸಾದವ್ರಿಗಂತೂ ಹಚ್ಚಕ್ಕೆ ಭಾಳ ಅನುಕೂಲ ಆಕತಿ.
ಹಿಂಬದಿ ಹಚ್ಚಿದ್ರೆ ಅಂದ್ರೆ ಹ್ಞೂ ಯಾಕಂದ್ರೆ ಒಬ್ಬ ಅವ್ರ ಹಿಂಬದಿಯಿಂದ ಹಚ್ಚಿದ್ರೆ ಅಂದ್ರೆ ಈ ಬಸ್ ನಿಲ್ದಾಣದೊಳಗೆ ಈಗ ಸಿ ಸಿ ಕ್ಯಾಮ್ರಾಗಳು ಆಲ್ಮೋಸ್ಟ್ ಇದ್ದೇ ಇರ್ತಾವೆ.
ಹೌದು. ಹ್ಞೂ ಇರ್ತಾವೆ ಇರ್ತಾವೆ
ಅವ್ರು ಯಾರೋ ಕಳ್ಳರು ಏನೋ ಒಂದು ಮಾಡಿದ್ರು ತಗ ಅವರು ಸಿಕ್ಕಾಕೊಳ್ಳುವಂಥ ಇದಿರ್ತದೆ.
ಸಿಗ್ತಾವೆ. ಹಾಂ, ಯಾಕಂದ್ರೆ ಮತ್ತೆ ಅನೌನ್ಸ್ಮೆಂಟು ಆಗ್ತಿರ್ತೈತಿ, ವಾ ಪ್ರಯಾಣಿಕರೇ ನಿಮ್ಮ ಪ್ರಯಾಣ ಸುಖಕರವಾಗಲಿ, ಜೇಬುಗಳಿದ್ದಾರೆ, ಇನ್ನಿತರ ವಸ್ತುಗಳನ್ನು ಯಾರೇ ಕೊಟ್ಟರೆ ತಿನ್ನಬೇಡ್ರಿ, ಇಂಥವು ಏನೈತಿ ಒಂದು ಅಂದ್ರೆ ಏನೈತಿ ಎಚ್ಚರಿಕೆಯ ಒಂದು ಸಂದೇಶ ಕೂಡ ಪ್ರಸಾರ ಆಗ್ತಾ ಇರ್ತೈತೆ ಅಲ್ಲಿ.
ಹ್ಞೂ ಹಾಂ ಹ್ಞೂ ಹಾಂ ಆಗ್ತಿರ್ತೈತೆ ಆಗ್ತಿರ್ತೈತೆ.
ಹಾಂ, ಆದ್ರೆ ಏನೈತಿ ಕೆ ಎಸ್ ಆರ್ ಟಿ ಸಿಗೆ ಸಂಬಂಧಪಟ್ಟಂಥ ಚಾಲಕರಾಗಲಿ ಅಥವಾ ಸಂಬಂಧಪಟ್ಟಂಥ ಡಿಪೋ ಮ್ಯಾನೇಜರ್ ಆಗಲಿ, ಅವು ಯಾವ ರೀತಿ ಅಲ್ಲೇನೈತಿ ಪಾಲನೆ ಆಗೋದಿಲ್ಲ.
ಹ್ಞೂ ಪಾಲನೆ ಆಗ್ತಾಯಿಲ್ಲ ಅದನ್ನು.
ಅದರಿಂದ ಏನಾಗ್ತೈತಿ ಸಾರ್ವಜನಿಕರಿಗೆ ತೊಂದರೆನ.
ತೊಂದರೆ ತೊಂದರೆ.
ಯಾಕಂದ್ರೆ ಹೆಂಗೆ ಓಡಿ ಹೋಗ್ತಿರ್ತಾರೆ ಅಂಥದ್ರಾಗ ಏನೈತಿ ಕಳ್ಳ ಕಾಕರ ತಮ್ಮ ಕೆಲಸ ಏನೈತಿ ಅಗದಿ ಅನುಕೂಲ ಮಾಡಿಕೊಟ್ಟಂಗೆ ಅವ್ರಿಗೆ.
ಆರಾಮ ಆರಾಮ.
ನೀವು ಅಗದಿ ಆಹ್ವಾನ ಆಹ್ವಾನ ಕೊಟ್ಟು ಕರೆಸಿ ಪ್ರಯಾಣಿಕರು ಏನೈತಿ ತಮ್ಮ
ಕರೆಸಿ.
ಅಲ್ಲ, ಯಾಕಂದ್ರೆ ಇದು ಯಾಕೆ ಹೇಳ್ಬೇಕಾಗಿತ್ತು ಅಂತ ದಿನನಿತ್ಯ ಪ್ರತಿಯೊಬ್ಬರು ನೋಡ್ಬೇಕಾದಂಥದ್ದು.
ಹಾಂ.
ಯಾಕಂದ್ರೆ ನೋಡ್ರಿ, ಈಗ ನೀವು ಜಮಖಂಡಿ ಒಳಗೆ ಹೋಗ್ರಿ, ಅಲ್ಲಿ ಕರೆಕ್ಟಾಗಿ ನಿಲ್ಲಿಸ್ತಾರ ಅವ್ರು.
ಹ್ಞೂ.
ಅಕಸ್ಮಾತಾಗಿ ಆ ಡ್ರೈವರ್ ಸೀದಾ ತಂದು ಹಚ್ಚಿದಂದ್ರೆ ಅಲ್ಲಿ ಕಂಟ್ರೋಲರ್ ಏನೈತಿ ಹೊಳ್ಳಿ ಕಳಿಸ್ತಾರ ಅವ್ರಿಗೆ.
ಹಾಂ.
ಅಲ್ಲಿ ತನಕ ಏನೈತಿ ಅವ್ರು ಲಾಕ್ ಶೀಟ್ನಾಗ ಬರೆಯಂಗಿಲ್ಲ ಅವರು.
ಲಾಕ್ ಶೀಟ್ಗೆ ಸೈನ್ ಮಾಡಂಗಿಲ್ಲ.
ನಾನು ಕಂಡಾಗ ಕಂಡಿದ್ದೀನಿ ಅಲ್ಲಿ. ಅವ್ರು ಸೀದಾ ಏನೈತಿ ಹೋಗಿ ಪ್ಲಾಟ್ಫಾರ್ಮ್ ಹಿಂದಿನ ರಿವರ್ಸ್ ತಂದ ಗಾಡಿ ಹಚ್ಬೇಕಲ್ಲಿ.
ಹಾಂ. ಗಾಡಿ ಹಚ್ಬೇಕು. ಹಾಂ.
ಇಲ್ಲಿಕ್ರ ಅವ್ರು ಲಾಕ್ ಶೀಟ್ ತಗೊಂಡು ಏನೈತಿ ಅವ್ರಿಗೆ ಅಟೆಂಡೆನ್ಸ ಕೊಡುದಿಲ್ಲ.
ಇದನ್ನ ಹ್ಞೂ.
ಮೊದಲು ಗಾಡಿ ಸೀದಾ ಹಚ್ಚಿ ಬಂತ ಹೊಳ್ಳಿ ಕಳಿಸ್ತಾರ ಅವ್ರಿಗೆ. ಆ ನಮ್ಮಲ್ಲಿ ಇಲ್ಲ, ಅನುಕೂಲ ಮಾಡಿಕೊಡ್ತಾರೆ, ನೀವು ಏನು ಬೇಕಾದ್ರೆ.
ಇದನ್ನ ನಾವು ನಮ್ಮ ಘಟಕ ವ್ಯವಸ್ಥಾಪಕರ ಹತ್ರ ಮಾತಾಡಿ ಈ ಒಂದು ಅಭಿವೃದ್ಧಿ ಪಡಿಸೋಣ.
ಇಲ್ಲ, ಇದಕ್ಕೆ ಈ ಈ ಈ- ಈ ಸುದ್ದಿ ಏನೈತಿ ಅವ್ರು ನೋಡಿದ್ರೆ ಏನೈತಿ ತಮ್ಮಷ್ಟಕ್ಕೆ ತಾವು ಅವರು ಏನೈತಿ ಭಾಳ ಹೆಚ್ಚು ಅವರು ಮಾಡ್ತಾರಂತೇಳಿ ನಮ್ಗೆ ಅದು ಒಂದು.
ಮಾಡ್ತಾರೆ. ಇಲ್ಲ, ಈ ಇಲ್ಲಿ ರಾಮದುರ್ಗದಲ್ಲಿರುವಂಥ ಘಟಕ ವ್ಯವಸ್ಥಾಪಕರು ಯಾರೋ ಒಂದು ಸಲಹೆ ಸೂಚನೆ ಕೊಟ್ಟರೆ ಅದನ್ನ ಇಮಿಡಿಯೇಟ್ ಆಗಿ.
ಇಲ್ಲ ಇಲ್ಲ, ಇದು ಸಲಹೆ ಸೂಚನೆ ಕೊಡುವಂಥದ್ದಲ್ಲ ಇದು ಅವ್ರಿಗೆ.
ಹಾಂ.
ಅಲ್ಲ, ಇದರಿಂದ ಅವ್ರಿಗೆ ಗೊತ್ತಿಲ್ಲಪ್ಪ ಅಂದ್ರೆ ಆ ಮಾತು ಬೇರೆ ಆಕೈತಿ.
ಹಾಂ.
ಯಾಕಂದ್ರೆ ಅವ್ರು ಎಂಥ ಒಂದು ವ್ಯಕ್ತಿತ್ವ ಐತಿ ಅಂತಂದ್ರೆ ಅಕಸ್ಮಾತ್ ಡ್ರೈವರ್, ನಾವು ಒಮ್ಮೆ ಕಂಡಿದ್ದೀನಿ ಅವ್ರಿಗೆ, ಡ್ರೈವರ್ ಯಾರೋ ಲೇಟಾಗಿ ಬರ್ತಿದ್ರೆ ಬೆಳಗಾವಿ ಬಸ್ ಏನೈತಿ ಅವರು ಡಿಪೋದಾಗಿನ ತಂದೆ ಪ್ಲಾಟ್ಫಾರ್ಮ್ ಹಚ್ಚಿದ್ರು.
ಹಾಂ. ಪ್ಲಾಟ್ಫಾರ್ಮ್ ಹಚ್ತಾರೆ.
ಇಷ್ಟೊಂದು ಒಳ್ಳೆ ವ್ಯಕ್ತಿ ಅವರು.
ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿ.
ಅಷ್ಟೊಂದು ಯಾಕಂದ್ರೆ ಸಿಬ್ಬಂದಿಗೆ ಅಷ್ಟೊಂದು ಅನುಕೂಲಕರವಾದಂಥ ಇದ್ರೊಳಗೆ ಏನೈತಿ ಅವರು ಸಹಕರಿಸ್ತಾರೆ.
ಸಹಕರಿಸ್ತಾರೆ. ಇಲ್ಲ ಇಲ್ಲ, ಒಳ್ಳೆ.
ಆದ್ರೆ ಚಾಲಕರಾಗಲಿ ಇವ್ರಿಗೆ ಗೊತ್ತಾಗ್ಬೇಕು.
ಅದೇ ಅದೇ.
ಅವ್ರು ಏನು ಅವ್ರು ಒಳಗಿರ್ತಾರಪ್ಪ ಡಿಪೋದಾಗ ಅಂದ್ಮ್ಯಾಗ ಇಲ್ಲಿ ಗೊತ್ತಾಗೋದಿಲ್ಲ. ಆದ್ರೆ ಅಲ್ಲಿದ್ದಂಥ ಸಂಬಂಧಪಟ್ಟ ಕಂಟ್ರೋಲರ್ ಸಹಿತ ಅದನ್ನು ಹೇಳಬೇಕಾಗಿತ್ತು, ಇನ್ನೂ ತನಕ ಹೇಳಿಲ್ಲ.
ಹ್ಞೂ.
ಆ, ನಾವೇನು ಅನ್ಕೋತೀವಿ ಅಂತಂದ್ರೆ ಇದು ನಮ್ಮ ಕಾರ್ಯಕ್ರಮ ನೋಡಿದ ತಕ್ಷಣ ಅವರು ಏನೈತಿ ಆ, ತಿಳ್ಕೊಬೋದು, ತಿಳಿದ ಏನೈತಿ ಅದನ್ನು ಪಾಲಿಸ್ಬೋದು ಅಂತ.
ಹಾಂ. ತಿಳ್ಕೊ ಇರಲಿ. ಅದ ಆ ವಿಷಯ ಬಿಟ್ಬಿಡ್ರಿ ಸರ. ಆ ವಿಷಯಕ್ಕೆ ಇನ್ನೊಮ್ಮೆ ನಾವು ಒಂದು ಕಾರ್ಯಕ್ರಮ ಮಾಡೋಣ ಮಾಡೋಣ.
ಅವ್ರಿಗೆ ಕರೆದು ಏನೈತಿ ಚರ್ಚೆ ಮಾಡಕ್ ಬರ್ತೈತಿ.
ಈಗ ನಿಮ್ಮ ಪ್ರೌಢಶಾಲೆಯಲ್ಲಿ ಮತ್ತೇನೇನು ಜರುಗಿದ್ವು, ಆ ವಿಷಯಕ್ಕೆ ವಾಪಸ್ ಬರೋಣ ನಾವು ನ್ಯೂಸ್ಗೆ.
ಹೌದು. ಜರುಗಿದ ಅಂದ್ರೆ ಇಲ್ಲ ಪ್ರೌಢ ಹ್ಞೂ ಅಂತಂದ್ರೆ ಈಗ ನೋಡ್ರಿ, ಸರ್ಕಾರದಿಂದ ಪ್ರವಾಸದ ಒಂದು ಎಲ್ಲ ಶಾಲಾ ಕಾಲೇಜುಗಳು ಪ್ರವಾಸಕ್ಕೆ ಒಂದು.
ಹಾಂ, ಡಿಸೆಂಬರ್ ಜನವರಿಲಿ ಅದು ಎಲ್ಲ ಪ್ರತಿಯೊಂದು ಶಾಲೆಯಲ್ಲೂ ಪ್ರವಾಸ ಹಮ್ಮಿಕೊಳ್ತಾರೆ.
ಹ್ಞೂ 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 ಹೌದು. ಯಾ ಹಾಂ ಹಾಂ ಬೆಳ ಹಾಂ ಬೆಳಗಾವಿ ಜಿಲ್ಲೆಯ ಒಂದು ಇನ್ನೊಂದು ಸದವಕಾಶ ಏನಂತಂದ್ರೆ ಮತ್ತು ಹದಿನೈದು ದಿವಸ ಏನೈತಿ ಸರ್ಕಾರ ಮಾನ್ಯತೆ ಕೊಟ್ಟೈತಿ.
ಹಾಂ. ಹ್ಞೂ.
ಆದರೆ ಇಲ್ಲಿ ಅಧಿವೇಶನದಾಗ ಕೆಲವೊಂದು ಬಸ್ಗಳು ಇವೆಲ್ಲ ಅದು ಹೀಗಾಗಿ ಇನ್ನೊಂದು ಜನವರಿ ಹದಿನೈದರ ತನಕ ಏನೈತಿ ಅವ್ರಿಗೆ ಪ್ರವಾಸದ ಏನೈತಿ ಮುಂದೆ ಅನುಕೂಲ.
ಹೌದು ಹೌದು. ಹ್ಞೂ. ಹದಿನೈದರ ತನಕ.
ಅದಕ್ಕೆ ಏನೈತಿ ಎಲ್ಲ ತಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ತಾವೆಲ್ಲ ಪ್ರವಾಸದ ಏನೈತಿ ಕೈಗೊಂಡು ಏನೈತಿ ತೋರಿಸ್ಬೋದು ಅಂತ ಒಂದು ಒಂದು ಶುಭ ಸಂದೇಶ ಅಂತಲೂ ಅನ್ಬೋದು.
ಯಾಕಂದ್ರೆ ಏ ಒಳ್ಳೆ ಕೆಲಸ.
ಯಾಕಂದ್ರೆ ಈಗ ನೋಡ್ರಿ, ಈಗ ಮಕ್ಕಳಿಗೆ ನಿಯಮಗಳನ್ನು ಪಾಲಿಸುವಂಥ ಒಂದು ಯಾವ ರೀತಿ ಸನ್ನಿವೇಶ ಐತಿ ಅನ್ನುವಂಥದ್ದು ಏನೈತಿ ಈಗಾಗಲೇ ತಾವು ಟಿ ವಿ ಒಳಗೆ ನೋಡ್ತಾ ಇದ್ದೀರಿ. ಅಂದ್ರೆ ಶಿಕ್ಷಕರು ಯಾವ ರೀತಿ ಅವ್ರಿಗೆ ಕಲಿಸ್ತಾ ಇದ್ದಾರೆ, ಗಾಡಿ ಬರ್ತೈತಿ, ನಿಲ್ತೈತಿ, ಸಿಗ್ನಲ್ ಬೀಳ್ತೈತಿ, ಟ್ಯಾಕ್ಟರ್ಗಳು ಬರ್ತಿರ್ತಾವೆ, ಈಚೆ ಕಡೆಯಿಂದ ಹೋಗ್ತಿರ್ತಾರೆ.
ಹಾಂ. ಇಲ್ಲ.
ಅವ್ರು ಯಾವ ರೀ ಅಂದ್ರೆ ಒಂದು ಇಣುಕು ನೋಟ ಸುರಕ್ಷಾ ಹಿತದೃಷ್ಟಿಯಿಂದ ಏನೈತಿ ಒಂದು ಮಕ್ಕಳಿಗೆ ಅದು ಕಲಿಸಬೇಕು.
ಹಾಂ.
ಯಾಕೆ ಕೇವಲ ಪಠ್ಯ ಪುಟ್ಟ ಪಠ್ಯ ಪುಸ್ತಕದಲ್ಲಿ ಇದ್ದಂಥದ್ದನ್ನು ಕಲಿಸಿದ್ರೆ ಆ ಸಾಲದು.
ಹೌದೌದು. ಅಲ್ಲ.
ಹಾಂ, ಜೊತೆ ಜೊತೆಗೆ ಕಾನೂನಿನ ಅರಿವು ಕೂಡ ಮೂಡಿಸ್ಬೇಕು, ರಸ್ತೆಯ ನಿಯಮಗಳನ್ನು ಅವರು ಹೇಳಿಕೊಡ್ಬೇಕು ಅನ್ನುವಂಥದ್ದು.
ಹ್ಞೂ. ಜ್ಞಾ ಎಲ್ಲ ಪ್ರತಿಯೊಂದು ಶಾಲೆಗಳಲ್ಲೂ ಜ್ಞಾನದ ಜೊತೆ ಸಾಮಾನ್ಯ ಜ್ಞಾನನೂ ಬೇಕು.
ಅಂದರೆ ಹ್ಞೂ ಹೌದು ಹೌದು ಹೌದು, ಇದು ಬಹಳ ಮಹತ್ವವಾದಂಥದ್ದು.
ಹಾಂ, ಯಾಕಂದ್ರೆ ಇವಾಗ ಪ್ರತಿಯೊಂದು ಶಿಕ್ಷಕರು ಜ್ಞಾನಾರ್ಜನೆ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಯಾಕಂತಂದ್ರೆ ಬರೇ ಜ್ಞಾನ. ಹೌದು. ಹ್ಞೂ ಹ್ಞೂ ಹ್ಞೂ
ಆ ಜ್ಞಾನಾರ್ಜನೆ ಜೊತೆ ಸಾಮಾನ್ಯ ಜ್ಞಾನನೂ ಇದ್ರೆ ಯುವ ಪೀಳಿಗೆ ಇನ್ನೂ ಒಂಚೂರು ತಿಳ್ಕೊಂಡು ಮುಂದೆ ಅವ್ರ ಜೀವನದಾಗ ಅವರು ಒಂದೇ ಉನ್ನತ ಮಟ್ಟಕ್ಕೆ ಹೋಗಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹೌದೌದು. ಯಾಕಂದ್ರೆ ಈ ಸಮಯದಾಗ ಏನೈತಿ ವಿದ್ಯಾರ್ಥಿಗಳಿಗೆ ನಾವು ಹೇಳಿಕೊಟ್ಟಿವಿ ಅಂತಂದ್ರೆ ತಮ್ಮ ಜೀವನ ಪರ್ಯಂತ ಏನೈತಿ ನೆನಪಿಡುವಂಥ ಒಂದು ಸ ಇದು ಇರ್ತೈತೆ ರೀ.
ಹಾಂ. ಯಾಕಂದ್ರೆ ಇದು ಹದಿನಾರು ವಯಸ್ಸು ಏನೈತಲ್ಲ, ಹದಿನೈದರಿಂದ ಹದಿನಾರು ವಯಸ್ಸು ಇದು ಭಾಳ ಅಬ್ಸರ್ವೇಷನ್ ವಯಸ್ಸು.
ಹ್ಞೂ ಹೌದು, ಅದ್ರೊಳಗೆ
ಇದು ನಮ್ಮ ನಮ್ಮ ಸುತ್ತಮುತ್ತ ಏನು ನಡೀತಿರ್ತೈತಿ, ನಮಗೆ ಗುರುಗಳು ಏನು ಹೇಳ್ತಿರ್ತಾರ, ಇಂಥ ವಯಸ್ಸು ಭಾಳ.
ಹ್ಞೂ
ಆದ್ರಿಂದ ಈ ಒಂದು ಹೈಸ್ಕೂಲ್ ಅನ್ನೋದು ಏನೈತಲ್ಲ, ಪ್ರೌಢಶಾಲೆ ಅಂದ್ರೆ ಪ್ರೌಢಾವಸ್ಥೆ, ಪ್ರೌಢಾವಸ್ಥೆ, ಪ್ರೌಢಶಾಲೆ.
ಪ್ರೌಢಶಾಲೆ. ಹಾಂ ಹಾಂ ಪ್ರೌಢ <laughs> ನಿಜ, ಹೌದು ಹೌದು ಹೌದು
ಈ ಸಂದರ್ಭದಲ್ಲಿ ಸಾಮಾನ್ಯ ಜ್ಞಾನ ಎಷ್ಟರ ಮಟ್ಟಿಗೆ ಎಲ್ಲ ಶಿಕ್ಷಕರು ನೀಡ್ತಾರೋ ಅಷ್ಟೊಂದು ಯುವ ಪೀಳಿಗೆಗೆ ಅನುಕೂಲ ಆಗ್ತೈತೆ ಅಂತ ನನ್ನ ಅನಿಸಿಕೆ.
ಹೌದು. ಯಾಕಂತಂದ್ರೆ ಇಲ್ಲ, ಅದ ಹೆಸರು ನೋಡ್ರಿ ನೀವು, ಪ್ರಾಥಮಿಕ ಅಂತ ಅಂದ್ಕೊಳ್ಳಿ ಏನೈತಿ ಸಣ್ಣ ಮಕ್ಕಳದ.
ಹಾಂ.
ಹ್ಮ್ ಪ್ರೌಢ ಅನ್ನುವಂಥ ಪ್ರಶ್ನೆ ಬಂದಾಗ ಏನೈತಿ, ಆ ಪ್ರೌಢಾವಸ್ಥೆ ಅಲ್ಲೇ ಸ್ಟಾರ್ಟ್ ಆದಲ್ಲಿ ಅವ್ರಿಗೆ ಬೇಕಾದಂಥ ಎನರ್ಜಿ ಏನೈತಿ ಇಲ್ಲೇ ಸಿಗ್ತೈತಿ.
ಹೌದು. ಹಾಂ.
ಯಾಕಂದ್ರೆ ಅವ್ರ ಜೀವನದಾಗ ಏನೈತಿ ಪ್ರೌಢಾವಸ್ಥೆಗೆ ಅವ್ರು ಕೊಡ್ತಾರೆ. ಆ ಪ್ರೌಢಶಾಲೆ ಎಷ್ಟು ಮಹತ್ವ ಆದಂತ ಆ ಪ್ರೌಢ ಅನ್ನುವಂಥ ಶಬ್ದದಲ್ಲಿ ಎಷ್ಟೊಂದು ಮಹತ್ವ ಐತೆ ಅಂತಂದ್ರೆ, ಅಂದ್ರೆ ವಿದ್ಯಾರ್ಥಿಗಳ ಒಂದು ಸ್ಟೆಪ್, ಎರಡನೇ ಸ್ಟೆಪ್, ಟೆಂತ್ ಪಾಸ್ ಆದ್ರಪ್ಪ ಮೂರನೇ ಸ್ಟೆಪ್, ಅಲ್ಲಿ ಏನೈತಿ ಬದಲಾವಣೆ ಮತ್ತೆ ಈ ರೀತಿ ಆದಂಥದ್ದು.
ಹೌದು, ಪ್ರೌಢ, ಹೌದು. ಹ್ಞೂ. ಹಾಂ.
ಅಂದ್ರೆ ದೈಹಿಕವಾಗಿಯೂ ಕೂಡ ಮಕ್ಕಳು ಸದೃಢರಾಗಲಿ ಅಂತ ಹೇಳಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತಿರ್ತಾವ. ಸರ್ಕಾರದ ಒಂದು ಆದೇಶ ಕೂಡ ಐತಿ.
ಹೌದು.
ಯಾಕಂದ್ರೆ ಕ್ರೀಡಾಕೂಟಗಳು ಏರ್ಪಡಿಸುವುದಂತಂದ್ರೆ ಅದಕ್ಕೆ ಯಾಕಂದ್ರೆ ಸಂಬಂಧಪಟ್ಟದ್ದು ನೋಡ್ರಿ, ಫೀಸ್ ತುಂಬ ಕ್ರೀಡಾ ವಂತಿಕೆ ಅಂತಲೂ ಅದ್ರೊಳಗೆ ಇರ್ತೈತಿ, ಕ್ರೀಡೆಗೆ ಸಂಬಂಧಪಟ್ಟದ್ದು.
ಹ್ಞೂ. ಹೌದು.
ಆಮ್ಯಾಗ ಲೈಬ್ರರಿ ಫೀ, ಗ್ರಂಥಾಲಯ ಫೀ, ಹಿಂಗೆಲ್ಲ ಪ್ರತಿಯೊಂದು ಫೀ ಇರ್ತಾವೆ. ಅದಕ್ಕೆ ಸಂಬಂಧಪಟ್ಟಂಥದ್ದು ಏನೈತಿ ಸ್ಕೂಲ್ ಕಾಲೇಜ್ ಒಳಗೆ ಏನೈತಿ ಅವೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ, ಅವು ನಡೀತಿರ್ತಾವೆ.
ಪ್ರತಿಯೊಂದು, ಹೌದು. ಈ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆ ದೈಹಿಕ ಶಿಕ್ಷಣನೂ ಅಷ್ಟೇ ಅವಶ್ಯಕತೆ ಇದೆ.
ಹೌದು ಹೌದು. ಯಾಕಂತಂದ್ರೆ ಬರೀ ನಾವು ಶಾಣ್ಯರಾದೀವಿ ಅಂತಂದ್ರೆ ದೈಹಿಕವಾಗಿ ನಮ್ಮಲ್ಲಿ ಎನರ್ಜಿ ಇರಲಿಲ್ಲ ಅಂತ ಇಲ್ಲ ಅಂತಂದ್ರೆ ಏನೈತಿ ಅದೆಲ್ಲ ವ್ಯರ್ಥನೇ.
ಸದೃಢ ಇರಂಗಿರಲ್ಲ. ಹಾಂ.
ಯಾಕಂದ್ರೆ ಒಂದು ಗಾದೆ ಮಾತು ಕೂಡ, ರೋಗಿ ರಾಜನಿಗಿಂತ ಬಲಿಷ್ಠ ಬಡವನೇ ಮೇಲು ಅಂತಂದ್ರೆ ನಾವು ಆ ಶ್ರೀಮಂತಿಕೆ ಇರ್ಬೋದು, ಆದ್ರೆ ಶರೀರ ಸಂಪತ್ತು, ಆರೋಗ್ಯ ಸಂಪತ್ತು ಇದೆಲ್ಲ ಇತ್ತಂದ್ರೆ ಏನೈತಿ ಅದರ ಸಲುವಾಗಿ ಇವು ಪಿ ಪೀರಿಯಡ್ಗಳು, ಆ ಕ್ರೀಡಾ.
ಹಾಂ. ಬೇಕು. ಹಾಂ.
ಯಾಕಂದ್ರೆ ಸರ್ಕಾರದಿಂದ ಅನೇಕ ಸಾಮಗ್ರಿ ಕೊಡ್ ಕೊಡಿಸ್ತಾರೆ, ಆಮ್ಯಾಗ ಅದಕ್ಕಾಗಿ ಒಬ್ಬ ಶಿಕ್ಷಕರನ್ನು ನೇಮಿಸಿರ್ತಾರೆ ದೈಹಿಕವಾಗಿ.
ಹೌದು. ಪ್ರತಿಯೊಂದು ಶಾಲೆಯಲ್ಲೂ ದೈಹಿಕ ಶಿಕ್ಷಕರು ಇದ್ದೇ ಇರ್ತಾರೆ.
ಶಿಕ್ಷಕರು ಇದ್ದೇ ಇರ್ತಾರೆ. ಅದರದ್ದೇನೈತಿ ಸದುಪಯೋಗ ಎದಕ್ಕೆ ಅಂತಂದ್ರೆ ಇದು ಆರೋಗ್ಯವಾಗಿರಲಿ.
ಆರೋಗ್ಯ.
ಮತ್ತು ಶಾಲಾ ಲೆವೆಲ್ದಾಗಂತ ಈಗ ಮಕ್ಕಳಿಗೆ ಹಾಲು, ಮೊಟ್ಟೆ, ಇನ್ನಿತರ ಬಾಳೆಹಣ್ಣು, ಆಮ್ಯಾಗ ಶೇಂಗಾ ಚಕ್ಕಿ, ಯಾ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳಿವೆ.
ಹಾಂ. ಅಲ್ಲ, ಭಾಳ ಸಾಕಷ್ಟು ಸೌಲಭ್ಯಗಳು ಮೊದಲಿನಕ್ಕಿಂತ ನಮ್ಮ ನಾವು ಹೈಸ್ಕೂಲು, ನಾವು ಪ್ರೈಮರಿ ಸ್ಕೂಲ್ನಾಗ ಇರೋದಕ್ಕಿಂತ ಈಗ ತುಂಬ ಅನುಕೂಲಗಳನ್ನ ಸರ್ಕಾರ ಮಾಡಿಕೊಟ್ಟಿದೆ.
ಹೌದು, ಪಠ್ಯ ಪುಸ್ತಕದಿಂದ ಹಿಡಿದು ಊಟದ ವ್ಯವಸ್ಥೆ ಸಹಿತ.
ನಾವು ಪ್ರತಿಯೊಂದು ಊಟದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು.
ಹಾಂ, ಕೇವಲ ತಮ್ಮ ಮಕ್ಕಳಿಗೆ ಏನಿದೆ ಸ್ಕೂಲಿಗೆ ಕಳಿಸಿದ್ರೆ ಸಾಕು, ಕಲೀಲಿ ಅನ್ನುವಂಥ ಒಂದು ಉದ್ದೇಶದಿಂದ ಏನೈತಿ ಜೊತೆ ಜೊತೆಗೆ ಅಂತಂದ್ರೆ ಈಗ ಬರೀ ಸರ್ಕಾರ ಮಾಡೈತಿ ಅಂತ ಅಂದ್ಕೊಳ್ಳಿ ನಮ್ಮ ಮಕ್ಕಳು ಶಾಲೆಗೆ ಕಳಿಸ್ತೀವಪ್ಪ ಅನ್ನುವಂಥ ಜೊತೆಗೆ ಏನೈತಿ ತಮ್ಮ ಮಕ್ಕಳು ಕಲಿತಾರೋ ಇಲ್ಲೋ ಅನ್ನುವಂಥದ್ದು ಕೂಡ ಪಾಲಕರಲ್ಲಿ ಒಂದು ಸ್ವಲ್ಪ ಬೇಕು.
ಜ ಶಿಕ್ಷಕರ ಜವಾಬ್ದಾರಿ ಎಷ್ಟಿರುತ್ತೋ ಅಷ್ಟೇ ಜವಾಬ್ದಾರಿ ಪಾಲಕರದ್ದು ಮಾಡಲೇಬೇಕಾದಂಥ ಕೆಲಸ.
ಹಾಂ, ಪಾಲಕರ ಹೌದು ಹೌದು
ಯಾಕಂದರೆ ಶಿಕ್ಷಕರು ಇವತ್ತು ಒಂದು ಆರು ತಾಸು ಎಂಟು ತಾಸು ಸ್ಕೂಲಲ್ಲಿ ಏನೋ ಹೇಳ್ಬಿಡ್ಬೋದು, ಆದರೆ ಇನ್ನು ಉಳಿದಿದ್ದ ಹದಿನಾರು ತಾಸು ಮನೆಯಲ್ಲೇ ಇರ್ತಾರೆ.
ಹೌದು ಹೌದು, ಮನೆಯಲ್ಲಿರ್ತಾರೆ.
ಆವಾಗ ಮ ಪಾಲಕರು ನಮ್ಮ ಹುಡುಗ ಶಾಲೆಗೆ ಹೋಗ್ಯಾನೋ ಇಲ್ಲೋ, ಏನು ಮಾಡ್ತಾನೆ, ಅವ ಕರೆಕ್ಟಾಗಿ ಅಭ್ಯಾಸ ಮಾಡಕತ್ತಾನೋ ಇಲ್ಲೋ ಅನ್ನೋ ಅವ್ರು ಭಾಳ ಬೇಡ.
ಹ್ಞೂ
ಈಗ ಶಿಕ್ಷಕರು ಆರು ತಾಸು ಅವರು ನೋಡ್ಕೊಂಡ್ರೆ ಮನ್ಯಾಗ ಪಾಲಕರು ಒಂದೇ ತಾಸು ನೋಡ್ಕೊಂಡ್ರು
ಹೌದು. ವೀರೇಶ್ ಅವರು, ನಿಮಗೆ ಇನ್ನೊಂದೇನು ಮಹತ್ವದ ವಿಷಯ ಹೇಳಬೇಕಂತಂದ್ರೆ, ಗ್ರಾಮೀಣ ಪ್ರದೇಶ ಒಳಗೆ ನಾವಿನ್ನೂ ಈ ಸಿಟಿ ಲೆವೆಲ್ದಾಗ ಏನೈತಿ ಮಕ್ಕಳು ಅಷ್ಟೊಂದು ಕೆಲಸ ಮಾಡಂಗಿಲ್ಲ. ಸಾಲಿ ನಮ್ಮ ಮಕ್ಕಳ ಸಾಲಿ ಕಲಿದ್ರೆ ಸಾಕು ಅನ್ನುವಂಗೆ ಇರ್ತೈತಿ.
ಸಾಕು. ಹೌದು.
ನಿಜವಾಗ್ಲೂ ನಾವು ಕಣ್ಣಾರೆ ಕಾಣ್ತೀವಲ್ಲ, ಗ್ರಾಮೀಣ ಪ್ರದೇಶದಾಗ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಆ ತಮ್ಮ ಎತ್ತುಗಳಿಗೆ ಮೈ ತೊಳೆಯೋದು, ಎಮ್ಮೆಗಳಿಗೆ ಮೈ ತೊಳೆಯೋದು, ಅವೆಲ್ಲ ಸಗಣಿ ತೊಗೊಂಡು ಹೋಗಿ ಏನೈತಿ ಗೊಬ್ಬರ ಇದಕ್ಕೆ ತಿಪ್ಪಿಗೆ ಹಾಕಿ ಬರೋದು, ಇವೆಲ್ಲ ಮಕ್ಕಳು ಇಷ್ಟೆಲ್ಲ ಕೆಲಸಗಳು ಮಾಡಿ ಶಾಲಿಗೆ ಬರ್ತಾರೆ ಶಾಲಿಗೆ ಬರ್ತಾರೆ.
ಹೌದು. ತಿಪ್ಪಿಗೆ ಹಾಕಿ ಬರೋದು, ಹೌದು. ಹಾಂ, ಸಾಲಿಗೆ ಬರ್ತಾರೆ, ಹೌದು.
ಮತ್ತು ಸಾಯಂಕಾಲ ಬೇಗ ಹೋದ್ರಪ್ಪ ಅಂತಂದ್ರೆ ಕಬ್ಬಿಗೆ ನೀರು ಹಾಸಕ್ಕೆ ಹೋಗಿದ್ದೀರಿ ಅಂದ್ರೆ ಕೆಲಸ ಒಟ್ಟು ಅವ್ರು ಖಾಲಿ ಇರಂಗಿಲ್ಲ ಮಕ್ಕಳು.
ಹೌದು. ಖಾಲಿ ಇರಂಗಿಲ್ಲ, ಖಾಲಿ ಇರಂಗಿಲ್ಲ.
ಹ್ಞೂ ಇದು
ಅವರ ಶಿಕ್ಷಣದ ಜೊತೆ ಜೊತೆಗೇನೆ ಮನೆ ಕೆಲಸನೂ ಮಾಡ್ತಾರೆ.
ಹೀಗಾಗಿ ದೈಹಿಕವಾಗಿ ಗ್ರಾಮೀಣ ಪ್ರದೇಶದ ವಿದ್ಯಾ ಮಕ್ಕಳು ಏನೈತಿ ಭಾಳ ಸದೃಢವಾಗಿರ್ತಾರೆ.
ಸದೃಢವಾಗಿ ಸದೃಢವಾಗಿ
ಅಲ್ಲ ಅಂದ್ರೆ ಶಹರದಾಗ ಏನೇ ಸದೃಢ ಇರಂಗಿಲ್ಲ ಅಂತಲ್ಲ, ಬಟ್ ಏನೈತಿ ಅಲ್ಲಿ ಏನೈತಿ ಹೆಚ್ಚಿಗೆ ಶ್ರಮ ವಹಿಸ್ತಾರೆ.
ಇರ್ತಾರೆ.
ಯಾಕಂದ್ರೆ ಹಾಂ ಆಗ ಯಾಕೆ ಹೊಲಮನೆ ಕೆಲಸನೂ ಏನೈತಿ ಮಕ್ಕಳು ತಂದೆ ತಾಯಿ ಕೂಡ ಏನೈತಿ ಅದ್ರೊಳಗೆ ಪಾಲ್ಗೊಳ್ತಾರೆ.
ಶ್ರಮ. ಹ್ಮ್. ಕೃಷಿ ಅವಲಂಬಿತ ಕುಟುಂಬಗಳಲ್ಲಿ ಈಗೂ ಮಕ್ಕಳು ಅವರವರ ಜವಾಬ್ದಾರಿ ಬೆಳಗ್ಗೆ ಎದ್ದು ಅದು ಇರ್ತದೆ, ಅದು ಇರಬೇಕು.
ಹಾಂ ಹಾಂ ಬೆಳೀತೈತಿ, ಹೌದು, ಇರಬೇಕು.
ಅದು ಇದ್ರೇನೆ ಮುಂದಿನ ಅವರಿಗೆ ಕೃಷಿ ಚಟುವಟಿಕೆಗಳ ಬಗ್ಗೆ ಅವ್ರಿಗೆ ಇದಿರ್ತೈತಿ.
ಹೌದೌದು. ಯಾಕಂತಂದ್ರೆ ಬರೀ ನಾವು ನೌಕರಿ ನೌಕರಿ ಅಂತ ಓಡಾಡೋಕ್ಕಿಂತಲೂ ಸಹಿತ ಮಕ್ಕಳಿಗೆ ಕೃಷಿ ಜ್ಞಾನನೂ ಬೇಕು.
ಹಾ, ಕೃಷಿ ಜ್ಞಾನನೂ ಬೇಕು ಬೇಕು ಬೇಕು.
ಹಾಂ, ಯಾಕಂದ್ರೆ ನಾವು ಅಂತೀವಿ, ಇವನೇ ನೋಡು ಅನ್ನದಾತ ಹೊಲದಿ ದುಡಿಯುತ್ತಿವನು, ನಾಡ ಜನರು ಬದುಕಲೆಂದು ದವಸ ಧಾನ್ಯ ಬೆಳೆವನು ಅಂತಂದ್ರೆ ಏನೈತಿ ರೈತ ಅಂತಂದ್ರೆ ದೇಶದ ಬೆನ್ನೆಲುಬು ಅಂತ ರೈತನ ಮಕ್ಕಳು ಸಹಿತ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು, ಸರ್ಕಾರಿ ಶಾಲೆ ಆಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಒಟ್ಟು ಕಲಿಯೋದು ಕಲಿತು ಏನೈತಿ ಅಂದ್ರೆ ಏನು ಹೆಮ್ಮೆ ಅನಿಸ್ತೈತಿ ಅಂತಂದ್ರೆ ಮಕ್ಕಳು ಕೇವಲ ಶಾಲೆಗೆ ಬರೋದು ಅಲ್ಲದೆ ತಮ್ಮ ಕರ್ತವ್ಯ ಏನು, ತಮ್ಮ ತಂದೆ ತಾಯಿಗೆ ಸಹಾಯವಾಗಿ ಮಾಡಿ, ಅದ್ಯಾಕೆ ಭಾಳ ಪ್ರಶಂಸನೀಯ ಕೆಲಸ.
ಹಾ, ಕಲ್ ಹೌದು. ಹಾ,
ಕೇವಲ ನಾವೇನು ಮಾಡ್ತೀವಿ ಅಂತಂದ್ರೆ ಬರೀ ಶಾಲಿಗೆ ಹೋಗ್ತಾನೆ ಹುಡುಗ ಕಲ್ತಾನ ಇದಲ್ಲ, ಜೊತೆಗೆ ಅವ್ರು ಮಾಡುವಂಥದ್ದು ಅಂತಂದ್ರೆ ಈಗ ನಾವು ಒಂದೇ ಏನೇ ಮನ್ಯಾಗಿನ ಕೆಲಸ ಹೇಳಿದ್ರೆ ಏನೈತಿ ಬೇಸರ ಮಾಡ್ಕೋತೀವಿ, ಅಲ್ಲಿ ಮಕ್ಕಳು ಬೇಸರ ಮಾಡ್ಕೊಳಂಗಿಲ್ಲ ಒಟ್ಟು.
ಹ್ಮ್. ಇಲ್ಲ ಇಲ್ಲ.
ಹಾಲು ಹಾಕಿ ಬರೋದು, ನಾವೆಲ್ಲ ಮ ದನಕರುಗಳದ್ದು ಏನೈತಿ ಮೇವು ಕೊಯ್ಯೋದು, ಅವಕ್ಕೆ ತಂದು ಹಾಕೋದು.
ಹ್ಮ್.
ಮುಂಜಾನೆ ಎದ್ದ ತಕ್ಷಣ ಕೆಲವು ಮಕ್ಕಳು ಏನು ಮಾಡ್ತಾವೆ ಅಂತಂದ್ರೆ ಹೋಗಿ ಹೊಲಕ್ಕೆ ಹೋಗಿ ದನಗಳಿಗೆ ಮೇವು ಮಾಡ್ಕೊಂಬರ್ತಾವೆ. ಅವಕ್ಕೆ ಏನೈತಿ ಇಟ್ಟು ಏನೈತಿ ಹಿಂದಾಗಡಿಸಿ ಶಾಲಿಗೆ ಬರ್ತಾವೆ.
ಹೌದು. ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಆ ಆ ಥರ ಎಲ್ಲ ಮನೆಯಲ್ಲೂ ಎಲ್ಲ ಪ್ರತಿ ಮನೆಯಲ್ಲೂ ಆ ಸಂಸ್ಕೃತಿ ಇದೆ.
ಹಾಂ, ಸಂಸ್ಕೃತಿ ಐತಿ.
ಅದು ನಮ್ಮ ದೇಶದ ಹೆಮ್ಮೆ.
ಹೌದೌದು,
ಅದು ಇವತ್ತಿಗೂ ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡ್ತಾ ಇರೋರು ಗ್ರಾಮೀಣ ಪ್ರದೇಶದ ಜನ.
ಗ್ರಾಮೀಣ ಪ್ರದೇಶ ಇದಕ್ಕೇನು ಬೇರೆ ಮಾತೇ ಇಲ್ಲ. ಯಾಕಂತಂದ್ರೆ ಅಲ್ಲಿ ಒಟ್ಟು ನಾವು ನೋಡ್ತೀವಲ್ಲ, ಏ ಇಲ್ಲ ಅಗದಿ ನಮಗೂ ಹೆಮ್ಮೆ ಅನಿಸ್ತೈತೆ. ನಮ್ಮ ಮಕ್ಳು ಏನೈತಿ ಏನೋ ಒಂದು ಹೇಳಿದ್ರೆ ಹಿಂದೆ ಮುಂದೆ ಆಗ್ಬೋದು, ಅಲ್ಲಿ ಮಕ್ಳು ಏನೈತಿ ಒಟ್ಟು ಇದು ಮಾಡಂಗಿಲ್ಲ.
ಹಾ, ಇಲ್ಲ ಇಲ್ಲ.
ಅವು ನೋಡ್ರಿ ಬುಟ್ಟಿ ಹೊತ್ಕೊಂಡಿರ್ತಾವೆ. ಮುಂಜಾನೆ ನಾವು ಸ್ಕೂಲಿಗೆ ಹೋಗುವಾಗ ಅದು ನೋಡ್ತೀವಿ, ಗುಡ್ ಮಾರ್ನಿಂಗ್ ಸರ್ ಅಂತ ಬುಟ್ಟಿ ಹೊತ್ಕೊಂಡು ಗುಡ್ ಮಾರ್ನಿಂಗ್ ಸರ್ ಅಂದ್ರೆ ಎಷ್ಟೊಂದು ಒಂದು ಆತ್ಮೀಯತೆ ಅಂದ್ರೆ ತನ್ನ ಕೆಲಸ ಏನೈತಿ ತಾನು ಮಾಡಬೇಕು ಅನ್ನುವಂಥದ್ದೇನು ಗ್ರಾಮೀಣ ಪ್ರದೇಶದಾಗ ನಾವು ನಮ್ಮ ಮಕ್ಕಳನ್ನ ನೋಡ್ಬೋದು ಅನ್ನುವಂಥದ್ದು.
ಹ್ಮ್ ಹ್ಮ್. ಬುತ್ತಿ ಉಟ್ಕೊಂಡು, ಹೌದು. ಶಿಸ್ತು ಮಾಡ್ಬೇಕು. ಹಾ.
ಇಷ್ಟೆಲ್ಲ ಕಾರ್ಯಕ್ರಮ ವೀಕ್ಷಿಸಿದ್ದಾರೆ. ದೈಹಿಕವಾಗಿ ಮಕ್ಕಳಿಗೆ ಸದೃಢವಾಗಲು ಈ ಶಿಕ್ಷಣದಲ್ಲಿ ಇರುವಂಥ ಸೌಲಭ್ಯಗಳು ಜೊತೆ ಜೊತೆಗೆ ಕಾನೂನಿನ ಅರಿವು ಕೂಡ.
ಈ ಕಾನೂನಿನ ಅರಿವು ಅಂತಂದ್ಕೊಳ್ಳೇನ ನೆನಪು ಬರ್ತೈತಿ, ಹೆಲ್ಮೆಟ್ ಹಾಕಂಗಿಲ್ಲ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕಾಗಿರ್ತೈತಿ.
ಹೆಲ್ಮೆಟ್ ಹಾಕಬೇಕು, ಹೌದು.
ಅಂದ್ರೆ ನಮ್ಮ ಸುರಕ್ಷತೆಗಾಗಿ ಇರ್ತೈತಿ.
ಹೌದು.
ಅದಕ್ಕೆ ನೀವು ರಸ್ತೆಯ ನಿಯಮಗಳು ನಿಯಮಗಳನ್ನು ಪಾಲಿಸಿರಿ. ಯಾಕಂತಂದರೆ ಯಾವುದೇ ನಿಯಮ ಇರುವುದು ನಮ್ಮ ಸುರಕ್ಷತೆಗಾಗಿ. ನಾವು ಕೇವಲ ನಿಮಗೆ ನ್ಯೂಸ್ ತೋರಿಸೋದೇನೈತಿ, ಒಬ್ಬರು ಮಾಡಿದಾರೆ ಚಲೋ ಪ್ರಶಂಸೆಗಾಗಿ ಅಲ್ಲ, ಜೊತೆಗೆ ಅದನ್ನು ಪಾಲಿಸುವುದರಿಂದ ಸಾರ್ವಜನಿಕರಿಗೂ ಒಂದು ಒಳ್ಳೆಯ ಸಂದೇಶ ಇರಲಿ ಅನ್ನುವಂಥದ್ದು.
ಒಂದು ಒಳ್ಳೆಯ ಸಂದೇಶ.
ಪ್ರಿಯ ವೀಕ್ಷಕರೇ, ಅತಿ ಮಹತ್ವದ ಸಂದೇಶಗಳೊಂದಿಗೆ ನಮ್ಮ ವೀರೇಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮಗೆ ಕಾನೂನಿನ ಅರಿವು ಹಾಗೂ ಜೊತೆಗೆ ಅದರ ಮಹತ್ವಗಳೇನು ಅನ್ನುವಂಥದ್ದು ಒಂದು ಅರಿವನ್ನು ಮೂಡಿಸಲಿ ತುಂಬ ಮಹತ್ವದ ಒಂದು ಸಂದೇಶವನ್ನು ನೀಡಿದ್ದಾರೆ. ಯಾಕಂದರೆ ಈ ಕೇವಲ ಒಬ್ಬರಿಂದ ಆಗತಕ್ಕಂಥ ಇದಲ್ಲ. ಯಾಕಂದ್ರೆ ತಾವು ನೋಡ್ತೀರಿ, ಬೇರೆ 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 ನ್ಯೂಸ್ ತೋರಿಸ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ.
ಹೌದು.
ಅದ್ರ ಜೊತೆಗೆ ಈಗ ವಿದ್ಯಾರ್ಥಿಗಳ ಕಾರ್ಯಕ್ರಮ ನಡೆದೈತಪ್ಪ ಅಂತಂದ್ಕೊಳ್ಳಿ ಏನೈತಿ, ಬಹಳ ಮಹತ್ವವಾದಂಥ ಸಂಗತಿಗಳನ್ನು ತಾವು ಏನೈತಿ ಜನರಿಗೆ ಕೊಟ್ಟಿದ್ದೀರಿ.
ಮಹತ್ವದ.
ಪ್ರಿಯ ವೀಕ್ಷಕರೇ, ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ನೀಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.